ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 188ನೇ episodeನಲ್ಲಿ ಸಾರಣಾ ಚತುಷ್ಟಾಯಿ ಈ ವಿಷಯವಾಗಿ ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ವಿದ್ಯಾರ್ಥಿಗಳೇ, ಕೆಲವೊಂದು ಪ್ರಶ್ನೆಗಳು ಬರ್ತಾವ. ಅವು ಯಾವ ಪ್ರಶ್ನೆ ಅಂದರೆ, ಸಾರಣಾ ಚತುಷ್ಟಾಯಿ ಅಂದರೇನು? ಸಾರಣಾ ಚತುಷ್ಟಾಯಿಯಿಂದ ನಮಗೇನು ಲಾಭದ, ಅದರಿಂದ ಏನು ಪ್ರಯೋಜನ ಇದೆ? ಮೂರನೇ ಪ್ರಶ್ನೆ ಬರ್ತದ, ಸಾರಣಾ ಚತುಷ್ಟಾಯಿಯ ಸಿದ್ಧಾಂತವನ್ನು ವಿವರಿಸಿರಿ. ನಾಲ್ಕನೇ ಪ್ರಶ್ನೆ ಬರ್ತದ, ಸಾರಣಾ ಚತುಷ್ಟಾಯಿಯ ಡೆಫಿನೇಷನ್, ವಾಕ್ಯ ಮತ್ತು ಡಿಫೈನ್ ಮಾಡಿರಿ. ಅಂದ್ರೆ ಸಾರಣಾ ಚತುಷ್ಟಾಯಿ ಅಂದ್ರೇನು ಅನ್ನೋದನ್ನು ಅದರ ಅರ್ಥವನ್ನು ಹೇಳ್ರಿ ಅಂತ. ಇಂಥ ಕೆಲವೊಂದು ಪ್ರಶ್ನೆಗಳು ಸಾರಣಾ ಚತುಷ್ಟಾಯಿ ಬಗ್ಗೆ ಬರ್ತದ. ಈ ಎಲ್ಲ ಪ್ರಶ್ನೆಗಳಿಗೆ ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಭರತ್ ಮುನಿ ಒಬ್ಬ ಸರ್ವಶ್ರೇಷ್ಠ ಸಂಗೀತ ತಜ್ಞ. ಈತ 2ನೇ ಶತಮಾನದಲ್ಲಿ ಇದ್ದ. ಭರತ್ ಮುನಿ ಬರೆದಂಥ ಸಂಗೀತ ಜಗತ್ತಿನಲ್ಲಿ ಬರೆದಂಥ ಪ್ರಪ್ರಥಮ ಮೊದಲೇ ಬುಕ್ಕು ನಾಟ್ಯಶಾಸ್ತ್ರ ಅನ್ನುವಂಥ ಗ್ರಂಥವನ್ನು ಭರತ್ ಮುನಿ ಬರೆದರು. ನಾಟ್ಯಶಾಸ್ತ್ರ ಈ ಗ್ರಂಥ ಮುಂದೆ ಬರುವಂಥ ಅಥವಾ ಉಳಿದೆಲ್ಲ ಗ್ರಂಥಗಳಿಗೆ ತಾಯಿ ಇದ್ದಂತೆ. ನಾಟ್ಯಶಾಸ್ತ್ರ ಗ್ರಂಥವನ್ನು ಅಧ್ಯಯನ ಮಾಡಿದಾಗ ನಮಗೇನು ಗೊತ್ತಾಗ್ತದ ಅಂದರೆ, ಸಾರಣಾ ಚತುಷ್ಟಾಯಿ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಭರತ್ ಮುನಿ ಕೊಟ್ಟಿದ್ದಾನೆ. ಹಂಗಾರ ಸಾರಣಾ ಚತುಷ್ಟಾಯಿ ಅಂದ್ರೇನು, ಅದರ ಅರ್ಥ ಏನು ಅಂತಂದರೆ, ಸಾರಣಾ ಚತುಷ್ಟಾಯಿ ಇದೊಂದು ಸಂಗೀತ ಜಗತ್ತಿನಲ್ಲಿ ಬರುವಂತಹ ಅಚ್ಚುಕಟ್ಟು ನಿಶ್ಚಿತ ವೈಜ್ಞಾನಿಕ ಗಣಿತದ ಆಧಾರದ ಮೇಲೆ ಒಂದು ಮಹತ್ವದ ಸಂಗೀತದ ಮೇಲೆ ಮಾಡುವ ಪ್ರಯೋಗ. ಇದಕ್ಕೆ ನಾವು ಸಾರಣಾ ಚತುಷ್ಟಾಯಿ ಅಂತ ಕರಿತೇವೆ. The meaning, the definition and the meaning of the Sarana Chatushtaya is an important scientific, authentic, systematic, based on mathematics and experiment on music ಅನ್ನುವಂಥ ಅರ್ಥ ಕೊಡುತ್ತದೆ. ಅಂದ್ರೆ ಸಾರಣಾ ಚತುಷ್ಟಾಯಿದ ಇದರ ಅರ್ಥ, ಇದರ ಡೆಫಿನೇಷನ್, ಇದರ ಮೀನಿಂಗ್. ಇನ್ನು ಸಾರಣಾ ಚತುಷ್ಟಾಯಿಯ ಪ್ರಯೋಗದಿಂದಲೇ ಸಾರಣಾ ಚತುಷ್ಟಾಯಿ ಅಂತ ಏನು ಪ್ರಯೋಗ ಮಾಡ್ತಾ ಇದ್ದಾರ, ಆ ಪ್ರಯೋಗ ಮಾಡೋದ್ರಿಂದಲೇ ಶ್ರುತಿ, ಸ್ವರ, ಸಪ್ತಕ ಮತ್ತು ಅದರ ಅಂತರಾಳಗಳನ್ನು ನಿಶ್ಚಿತ ರೂಪದಲ್ಲಿ ಸಿದ್ಧ ಮಾಡಿ ತೋರಿಸಿದ್ದಾರೆ ಅಥವಾ ಕಂಡು ಹಿಡಿದು ತೋರಿಸಿದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ಸಾರಣಾ ಚತುಷ್ಟಯ, ಇದಕ್ಕೆ ಮೇನ್ ಕಾರಣ ಅಂತ ಹೇಳ್ತಾ ಇದ್ದೇನೆ. ಸಾರಣಾ ಚತುಷ್ಟಾಯಿ ಪ್ರಯೋಗದಿಂದಲೇ ಶ್ರುತಿಗಳು, ಸ್ವರಗಳು ಒಂದಕ್ಕೊಂದು ಜನ್ಮ ತಾಳಿವೆ. ಅಕಸ್ಮಾತಾಗಿ ಸಾರಣಾ ಚತುಷ್ಟಾಯಿ ಪ್ರಯೋಗ ಯಾರೂ ಮಾಡಿಲ್ಲ ಅಂತಂದರೆ ಸಂಗೀತ ಜಗತ್ತು ಇವತ್ತಿಗೆ ಇರ್ತಿದ್ದಿಲ್ಲ. ನೋಡ್ರಿ, ಒಬ್ಬ ವಿಜ್ಞಾನಿ ಏನು ಮಾಡ್ತಾನಪ್ಪ ಅಂದರೆ ಗಾಳಿಯಲ್ಲಿ ಬೆಂಕಿದೆ ಅಂತಾನ. ಆರು ಜನ ನಂಬುವುದಿಲ್ಲ, ಅದನ್ನು ಪ್ರೂಫ್ ಮಾಡಬೇಕಲ್ಲ. ಆ ಹಿನ್ನೆಲೆಯಲ್ಲಿ ಅವ ಏನು ಮಾಡ್ತಾನ, ಗಾಳಿಯಲ್ಲಿ ಬೆಂಕಿ ಹಚ್ಚಿ ತೋರಿಸ್ತಾನ. ಆದರೆ ಗಾಳಿಯಲ್ಲಿ ಬೆಂಕಿದೆ ಅಂತೇಳಿ ಅವಾಗ ಪ್ರೂಫ್ ಆಗ್ತದೆ. ಆದರೆ ಭರತ್ ಮುನಿ ಇವರೆಲ್ಲ ಮಾಡುವ ಹೊತ್ನ್ಯಾಗ ಅದು ತಮ್ಮ ಮನುಷ್ಯ ಬಂದಂಗೆ ಮಾಡಿ ಇದು ಸ ಇದು ರೇ ಅಂತ ಅನ್ಲಿಕ್ಕೆ ಆಗೋದಿಲ್ಲ. ಅದನ್ನು ನಾವು ಮತ್ತೊಬ್ಬರಿಗೆ ಹೌದು ಅನಿಸ್ಬೇಕಾಗ್ತದ, ಪ್ರೂಫ್ ಮಾಡಬೇಕಾಗ್ತದ. ಆ ಹಿನ್ನೆಲೆಯಲ್ಲಿ ಸಾರಣಾ ಚತುಷ್ಟಯ ಅನ್ನೋದು ಇಲ್ಲಿ ಭಾಳ ಹೆಲ್ಪ್ ಆಗ್ತದ. ಇದು ಒಂದು ಪ್ರಯೋಗ ತಿಳಿತಾ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ ಭರತ್ ಮುನಿ 22 ಶ್ರುತಿಗಳನ್ನು ಸಿದ್ಧ ಮಾಡಲಿಕ್ಕೆ, ಕಂಡು ಹಿಡಿಲಿಕ್ಕೆ ಮಾಡಿದಂಥ ಪ್ರಯೋಗ ಕ್ರಿಯೆಗೆ 22 ಶ್ರುತಿಗಳನ್ನು ಕಂಡು ಹಿಡಿದು ಸಿದ್ಧ ಮಾಡಿ ತೋರಿಸುವಂಥ ಪ್ರಯೋಗಕ್ಕೆ ಸಾರಣಾ ಚತುಷ್ಟಾಯಿ ಅಂಥೇಳಿ ಕರೆದರು. ಸಾರಣಾ ಚತುಷ್ಟಾಯಲ್ಲಿ 4 ಭಾಗಗಳಿವೆ. ಈ 4 ಭಾಗಕ್ಕೆ ಆ ಬಿಗಿನಿಂಗ್ದಾಗ ಏನು ಹೇಳಪ್ಪ ಅಂತಂದರೆ ಸಾರಣ ಅಂತ ಕರೆದಿದ್ದಾನೆ. ಉದಾಹರಣೆಗೆ ಮೊದಲನೆಯ ಪ್ರಯೋಗ ಸಾರಣ, ಅಂದರೆ ಒಂದನೇ ಪ್ರಯೋಗ ಸಾರಣ, ಎರಡನೇ ಪ್ರಯೋಗ ಸಾರಣ, ಮೂರನೇ ಪ್ರಯೋಗ ಸಾರಣ ಅಂತ ಕರೆದಿದ್ದಾನೆ. ಮತ್ತು ಸಂಪೂರ್ಣ ಪ್ರಯೋಗ ಮಾಡಿದ ನಂತರ ಸಾರಣಾ ಚತುಷ್ಟಾಯಿ ಅಂತ ಅದಕ್ಕೆ ಕರೆದಿದ್ದಾನೆ. ಇನ್ನು ಹಂಗಾರ ಸಾರಣಾ ಚತುಷ್ಟಾಯಿನ ಹೆಂಗೆ ಇವ ಎಕ್ಸ್ಪೆರಿಮೆಂಟ್ ಮಾಡಿದ ನಮ್ಮ ಭರತ್ ಮುನಿ ತನ್ನ ಕಾಲದಾಗ ರೀ, 7ನೇ ಶತಮಾನದಾಗ. ಅವಾಗ ನಮಗೇನು ಗೊತ್ತಾಗ್ತದಂದರೆ ಭರತ್ ಮುನಿ 2 ವೀಣೆಗಳನ್ನು ತೆಗೆದುಕೊಂಡ. ಒಂದು ವೀಣೆಗೆ ಏನು ಹೇಳಿದ? ಚಲ್ ವೀಣಾ, ಚಲ್ ವೀಣಾ, ಚಲ್ ವೀಣಾ ಅಂತ ಕರೆದ. ಮತ್ತೊಂದು ವೀಣೆಗೆ ಅಚಲ್ ವೀಣಾ ಅಂತ ಕರೆದ. ಈ 2 ವೀಣೆಗಳಿಗೆ 100 100, 100 100 ವಾಯಸ್ಗಳಿವೆ. ನೀವು ಕೇಳ್ಬೋದು, ವೀಣಾಕ 100 ವೈರ್ ಎಲ್ಲಿರ್ತಾವ್ರಿ ಅಂತ ನೀವು ಕೇಳ್ಬೋದು.
ಕರ್ನಾಟಕ ಸಂಗೀತ ಒಳಗೆ ವೀಣಾ ಬಾರಿಸ್ತಾರಲ್ಲ, ಆ ವೀಣಾ ಅಲ್ಲ ಇದು. ವಿದ್ಯಾರ್ಥಿಗಳನ್ನ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಗಾಯನ ಹಾಡುವ ಹೊತ್ನ್ಯಾಗ ಸ್ವರಮಂಡಲ ಬಾರಿಸ್ತಾರೆ ನೋಡ್ರಿ, ಆ ಸ್ವರಮಂಡಲಕ್ಕೆ ಪ್ರಾಚೀನ ಕಾಲದೊಳಗೆ ವೀಣೆ ಅಂತ ಕರೀತಿದ್ರು. ಆ ಸ್ವರಮಂಡಲಕ್ಕೆ, ಆ ವೀಣೆಗೆ 100 ವೈರ್ಗಳು ಇದ್ದವು. ಅದಕ್ಕೆ ಚಲ್ ವೀಣಾ ಮತ್ತು ಅಚಲ್ ವೀಣಾ ಅಂಥೇಳಿ ಈ ಎರಡು ಪ್ರಕಾರದ ವಾದ್ಯಗಳನ್ನು ಅವ ತನ್ನ ಎದುರಿಗೆ ಇಟ್ಟುಕೊಂಡ. ಯಾರು? ಭರತ್ ಮುನಿ. ಅದರ ಮೇಲೆ ಏನು ಮಾಡಿದ ಪ್ರಯೋಗ ಅಂತಂದರೆ, ಸಾರಣಾ ಚತುಷ್ಟಾಯಿ ಪ್ರಯೋಗ ಮಾಡ್ಕೊಂತ ಮಾಡ್ಕೊಂತ ಅವ ಈ ಸರಿಗಮ ಪದನಿಸ ಏನದವಲ್ಲ ಅವುಗಳನ್ನು ಕಂಡು ಹಿಡಿದ. ಹೆಂಗೆ ಕಂಡು ಹಿಡಿದ ಅನ್ನೋದನ್ನೇ ಸಂಕ್ಷಿಪ್ತದಲ್ಲಿ ಹೇಳ್ತಾ ಇದ್ದೇನೆ. ಏನಪ್ಪ ಅಂತಂದರೆ, ಮೊದಲೇ ಪ್ರಯೋಗ ಭರತ್ ಮುನಿ ಏನು ಮಾಡಿದಾನ ಸಾರಣ ಅಂಥೇಳಿ, ಭರತನ ಮೊದಲನೇ ಸಾರಣ ಪ್ರಯೋಗದಾಗ ಏನು ಮಾಡ್ಯಾನಪ್ಪ ಅಂದರೆ, ಇಲ್ಲಿ ಚಲ್ ವೀಣಾ ಇಟ್ಕೊಂಡಿದ್ದಾನೆ, ಅದರ ಬಾಜು ಅಚಲ್ ವೀಣಾ ಇಟ್ಕೊಂಡಿದ್ದಾನೆ. ಚಲ್ ವೀಣಾದಲ್ಲಿ ಇರುವಂಥ ಪಂಚಮ್ ಸ್ವರವನ್ನು ನೋಡ್ರಿ, ಟ್ಯೂನಿಂಗ್ ಮಾಡ್ಬೇಕಾದ್ರೆ ಸ್ವಲ್ಪ ಹೆಚ್ಚಾತಂದ್ರೂ ನಮ್ಮ ಕಿವಿ ಒಪ್ಪೋದಿಲ್ಲ, ಸ್ವಲ್ಪ ಕಡಿಮೆ ಆದರೂ ನಮ್ಗೆ ಒಪ್ಪೋದಿಲ್ಲ. ಆ ಹಿನ್ನೆಲೆ ಒಳಗೆ ಈತ ಏನು ಮಾಡ್ದ ಅಂದರೆ, ಪಂಚಮ್ ಅಂದರೆ ಚಲ್ ವೀಣಾದಾಗಿರುವಂಥ ಪಂಚಮ್ ಸ್ವರವನ್ನು ಈ ಪ್ರಕಾರವಾಗಿ ಅವ ಕಡಿಮೆ ಮಾಡಿದ, ಇಳಿಸಿದ. ಅಲ್ಲಿ ಇಳಿಸಿದಾಗ ಏನಾಯ್ತು? ಅಚಲ ವೀಣಾದೊಳಗೆ ಮಧ್ಯಮ ಗ್ರಾಮ ಸ್ವರ ಆಯಿತು. ನೋಡ್ರಿ, ಮೊದಲೇ ಪ್ರಯೋಗದಾಗ ಸಾರಣಾ ಚತುಷ್ಟಾಯಿ ಮೊದಲೇ ಪ್ರಯೋಗದಾಗ ಭರತ್ ಮುನಿ ಏನು ಹೇಳ್ತಾನಪ್ಪ ಅಂದರೆ, ಚಲ್ ಸಿತಾರದಾಗ ಪಂಚಮ್ ಸ್ವರವನ್ನು ಆ ಪ್ರಕಾರ ಕೆಳಗೆ ಇಳಿಸಿದಾಗ ಅದು ಮಧ್ಯಮ ಗ್ರಾಮದ ಅಚಲ ವೀಣಾದೊಳಗೆ ಅದು ಮಧ್ಯಮ ಗ್ರಾಮ ಸ್ವರ ಆಯಿತು. ಇನ್ನು ಎರಡನೇ ಪ್ರಯೋಗ ಸಾರಣದಲ್ಲಿ ಚಲ್ ವೀಣಾದಲ್ಲಿ ಗ ಮತ್ತು ನಿ ಈ ಎರಡು ಸ್ವರಗಳನ್ನು ಈ ಪ್ರಕಾರವಾಗಿ ಅವ ಕೆಳಗಿಳಿಸಿದ. ಕೆಳಗೆ ತಂದ ಸ್ವರಗಳನ್ನು ಅಚಲ ವೀಣಾದೊಳಗೆ ರೇ ದ ಸ ಆ ಸ್ವರಗಳು ಅಲ್ಲಿ ಪ್ರಾರಂಭ ಆದವು, ಅಲ್ಲಿ ಹುಟ್ಟಿದವು ನೋಡ್ರಿ. ಇನ್ನು ಮೂರನೇ ಸಾರಣದಾಗ ಇವೆಲ್ಲ ಏನು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾನ ಭರತ್ ಮುನಿ. ಮತ್ತು ಇವರಿಗೆ ನಾವು ಅನ್ನೋದು ಸಂಗೀತ ವಿಜ್ಞಾನಿಗಳು, ಸಂಗೀತ ಇಂಜಿನಿಯರ್ಗಳು ಅಂಥೇಳಿ. ಯಾಕಂದ್ರೆ ಹಗಲು ರಾತ್ರಿ ಚಿಂತನೆ ಮಂಥನ ಮಾಡಿದವರು ಇವರು. ಆ ಹಿನ್ನೆಲೆ ಒಳಗೆ ಇವರು ಒಂದು ವೇಳೆ ಏನು ಚಿಂತನೆ ಮಂಥನ ಮಾಡಲಾರ್ದ ಕೈ ಬಿಟ್ಟಿದ್ರೆ ಸಂಗೀತ ಜಗತ್ತು ಬೆಳೀತಿದ್ದಿಲ್ಲ. ಆ ಹಿನ್ನೆಲೆ ಒಳಗೆ ಮೂರನೇ ಸಾರಣ ಪ್ರಯೋಗದಲ್ಲಿ ಚಲ್ ವೀಣಾ, ಚಲ್ ವೀಣಾ ಅಂತಂದರೆ ಅಲ್ಲಿ ಮೂವ್ಮೆಂಟ್ ಮಾಡ್ಬೋದು, ಅಚಲ್ ಅಂತಂದ್ರೆ ಅದು ಕಾಯಂ ಇರೋದು.
ಈ ಚಲ್ ವೀಣಾದಾಗ ಮೂರನೇ ಪ್ರಯೋಗದಾಗ ರೇ ಮತ್ತು ಗ ಅದನ್ನು ಈ ಪ್ರಕಾರವಾಗಿ ಆತ ಶ್ರುತಿಗಳನ್ನು ಕೆಳಗೆ ಇಳಿಸಿದ. ಅದು ಅಚಲ ವೀಣಾದೊಳಗೆ ಸ ಮತ್ತು ಪ ಸ್ವರಗಳು ಅಲ್ಲಿ ಹುಟ್ಟಿದವು. ಪ್ರಯೋಗ ಹೆಂಗೆ ಮಾಡಾಕತ್ತ ನೋಡ್ರಿ, ಒಂದು ಚಲ್ ವೀಣಾ, ಒಂದು ಅಚಲ ವೀಣಾ ಇಟ್ಕೊಂಡು ಪ್ರಯೋಗ ಮಾಡ್ತಾ ಇದ್ದಾನ. ಒಂದು ಖಾಯಂ ಇಟ್ಟಾನ, ಒಂದನ್ನು ತಿದ್ದುಕೊಂತ ಇಳಿಸೋದು ಏರ್ಸೋದು ಮಾಡ್ತಾ ಇದ್ದಾನ. ಆ ಹಿನ್ನೆಲೆ ಒಳಗೆ ಇನ್ನು ನಾಲ್ಕನೇ ಸಾರಣ ಪ್ರಯೋಗದಾಗ ಅವ ಏನು ಮಾಡ್ಯಾನಪ್ಪ ಅಂದ್ರೆ, ಚಲ್ ವೀಣಾದಾಗಿರುವಂಥ ಮ ಸ್ವರ, ಪ ಸ್ವರ ಮತ್ತು ಸ ಸ್ವರ, ಈ ಸ್ವರಗಳನ್ನು ಒಂದೊಂದು ಸ್ವರಗಳನ್ನು ಈ ಪ್ರಕಾರವಾಗಿ ಆತ ಕೆಳಗೆ ತಿರುಗಿಸಿ, ಕೆಳಗೆ ತಿರುಗಿಸುತ್ತಾ ಆತ ಇಳಿಸಿದ. ಅವಾಗ ಇಳಿಸಿದಾಗ ಅಚಲ ವೀಣಾದಲ್ಲಿ ಗ, ಮ ಮತ್ತು ನಿ ಸ್ವರಗಳು ಅಲ್ಲಿ ಹುಟ್ಟಿದವು. ಒಂದು ಪ್ರಯೋಗ ಮಾಡೋಕ್ಕಿಟ್ಟ, ಒಂದು ಕಾಯಮಿಟ್ಟ. ಈ ಪ್ರಕಾರವಾಗಿ ಅವು ಏನು ಪ್ರಯೋಗ ಮಾಡಿ ಕಂಡು ಹಿಡ್ದಾನ, ಈ ಪದ್ಧತಿಗೆ ಸಾರಣ ಚತುಷ್ಟಯ ಅಂತ ನಾವು ಕರಿತೇವಿ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಈ ಪ್ರಕಾರವಾಗಿ ಭರತ್ ಮುನಿಯು ಚಲ್ ವೀಣಾದಿಂದ ಸ್ವರಗಳನ್ನು ಇಳಿಸಿ ಅಚಲ್ ವೀಣಾದ ಮೇಲೆ ಸ್ವರಗಳು ದೊರಕುತ್ತವೆ ಎಂದು ಸಿದ್ಧಾಂತ ಮಾಡಿದ್ದಾನೆ ಅಂತ ಕಂಡು ಹಿಡಿದಿದ್ದಾನೆ. ಈ ಸಾರಣಾ ಚತುಷ್ಟಾಯಿಯಲ್ಲಿ ಪ್ರಯೋಗದಿಂದ, ಈ ಸಾರಣಾ ಚತುಷ್ಟಾಯಿ ಪ್ರಯೋಗದಿಂದ 22 ಶ್ರುತಿಗಳನ್ನು ಕಂಡು ಹಿಡಿದಿದ್ದಾರೆ. ಮತ್ತು ಅದು ಹೆಂಗೆ ಆಗಬೇಕು? ಸರಿಗಮ ಪದನಿಸ ಈಗ ನಾವು ಸರಳ ಆಗಿ ಅಂತೇವಿ. ಆದ್ರೆ ಒಂದಾನೊಂದು ಕಾಲಕ್ಕೆ ಇದು ಸ, ಇದು ರೇ, ಇದು ಗ, ಸ ಇಲ್ಲೇ ಇರಬೇಕು, ಸ ಲಿಂತ್ರ ರೇ ಇಷ್ಟೋ ದೂರ ಇರಬೇಕು. ಲೆಕ್ಕದರಿ ಲೆಕ್ಕ, ಲೆಕ್ಕ ಬಿಟ್ಟರೆ ಏನು ಮಾಡೋಕ್ಕಾಗಲ್ಲ. ಸ ಲಿಂತ್ರ ರೇ, ರೇ ಲಿಂತ್ರ ಗ, ಗ ಲಿಂತ್ರ ಮ, ಇವಕ್ಕೆ ತಮ್ಮದೇ ಆದಂಥ ಅಂತರಗಳಿದೆ, ಮ್ಯಾಥಮೆಟಿಕ್ಸ್ ಇದೆ. ಅದನ್ನು ಇವರು ಇದು ಸ ಇದು ಗ ಅಂತ ಅವ್ರಿಗೆ ಮನಸ್ಸಿಗೆ ಬಂದ ನಂತರ ಅದನ್ನು ಉಳಿದೆಲ್ಲ ಸಂಗೀತ ಪಂಡಿತರ ಮುಂದೆ ಪ್ರೂಫ್ ಮಾಡಬೇಕಾಗ್ತದ, ಸಿದ್ಧಾಂತ ಮಾಡಬೇಕಾಗ್ತದ. ಅವಾಗ ಎಲ್ಲರೂ ಒಪ್ಪಿದಾಗ ಅವಾಗ ಎಲ್ಲರೂ ಒಪ್ಪಬೇಕಾಗ್ತದೆ. ಆ ಹಿನ್ನೆಲೆ ಒಳಗೆ ಏನಪ್ಪ ಅಂತಂದರೆ, ಈ ಸಾರಣಾ ಚತುಷ್ಟಾಯಿ ಪ್ರಯೋಗದಿಂದ 22 ಸ್ವರಗಳನ್ನು ಕಂಡು ಹಿಡಿದಿದ್ದಾರೆ. 22 ಶ್ರುತಿಗಳನ್ನು, ಸ್ವರಗಳಲ್ಲ, 22 ಶ್ರುತಿಗಳನ್ನು ಕಂಡು ಹಿಡಿದಿದ್ದಾರೆ. ಆ 22 ಶ್ರುತಿಗಳ ಮೇಲೆ 7 ಶುದ್ಧ ಸ್ವರಗಳನ್ನು ಸ್ಥಾಪನೆ ಮಾಡಿದ್ದಾರೆ. 4 3 2 4 4 3 2 ಇವನ್ನೆಲ್ಲ ಕೂಡಿಸಿದ್ರೆ 22 ಆಗ್ತದೆ. ಈ 22 ಶ್ರುತಿಗಳ ಮೇಲೆ 7 ಶುದ್ಧ ಸ್ವರಗಳನ್ನು ಅವರು ಸ್ಥಾಪನೆ ಮಾಡಿದ್ದಾರೆ. ಅದಕ್ಕೆ ಷಡ್ಜ್ ಗ್ರಾಮ್ ಅಂತೇಳಿ ಕರೆದರು. ವಿದ್ಯಾರ್ಥಿಗಳೇ, ನಿಮ್ಗೆ ಒಂದ ಮಾತು ಹೇಳ್ತೀನಿ, ನೀವು ಒಂದು ಶ್ರುತಿಯಿಂದ 22 ಶ್ರುತಿ ತನಕ 1 2 3 4 5 6 ಅಂತೇಳಿ ಅವೆಲ್ಲ ನಂಬರ್ ಹಾಕೊಂತ 22 ಶ್ರುತಿ ತನಕ ಹಾಕಿ ಇನ್ವರ್ಟೆಡ್ ಇದನ್ನ ಮಾಡಿ 22 ಶ್ರುತಿಗಳಿವೆ ಅಂತ ಬರೀರಿ. ಇನ್ನು 1 2 3 4, ಆ 4 ಏನದಲ್ಲ, ಆ 4 ಬುಡಕ್ಕೆ ಡ್ಯಾಶ್ ಉದ್ದ ಗೀಟ್ ಹೊಡೆದು ಅಲ್ಲಿ ಸ ಬರೀರಿ, ಅದ್ರ ಬುಡಕ್ಕೆ 4 ಬರೀರಿ. ಹಂಗೆ ಏಳನೇ ಶ್ರುತಿ ಮೇಲೆ ಗೀಟ್ ಹೊಡೆದು ರೇ ಬರೀರಿ, ಅಲ್ಲಿ 3 ಬರೀರಿ. ಒಂಬತ್ತನೇ ಶ್ರುತಿ ಮೇಲೆ ಗ ಬರೀರಿ, ಅದ್ರ ಕೆಳಗೆ 2 ಹಾಕ್ರಿ. 13ನೇ ಶ್ರುತಿ ಮೇಲೆ ಮ ಬರೀರಿ, ಅದ್ರ ಕೆಳಗೆ ಮ 4 ಅಂತ ಬರೀರಿ. 17ನೇ ಶ್ರುತಿ ಮೇಲೆ ಪ ಅಂತ ಬರೀರಿ, ಅದ್ರ ಕೆಳಗೆ 4 ಅಂತ ಬರೀರಿ. ದ 20ನೇ ಶ್ರುತಿ ಮೇಲೆ ದ ಬರೀರಿ, ಅದ್ರ ಕೆಳಗೆ ಗೀಟ್ ಹೊಡೆದು ದ ಬರೀರಿ, ಅದ್ರ ಬುಡಕ್ಕೆ 3 ಅಂತ ಬರೀರಿ. ಆಮೇಲೆ 22 ಸ್ವಲ್ಪ ಉದ್ದ ಗೀಟ್ ಹೊಡೆದು ಅಲ್ಲಿ ನೀ ಅಂತ ಬರೆದು ಅಲ್ಲಿ 2 ಅಂತ ಬರೀರಿ. ಆವಾಗ ಕೌಂಟ್ ಮಾಡ್ರಿ ಅದನ್ನು, 4 3 2 4 4 3 2 ಆಯಿತು, is equal to 22. ಹಿಂಗೆ ಈ 22 ಶ್ರುತಿಗಳ ಮೇಲೆ 7 ಶುದ್ಧ ಸ್ವರಗಳನ್ನು ಆತ ಸ್ಥಾಪನೆ ಮಾಡಿದ. ಯಾರು? ಭರತ್ ಮುನಿ. ಈ ಮಾಡುವಂಥ ಪದ್ಧತಿಗೆ ಸಾರಣಾ ಚತುಷ್ಟಾಯಿ ಅಂತ ಕರೆದ್ರು. ಬರೇ ಭರತ್ ಮುನಿ ಒಬ್ಬನೇ ಅಲ್ಲ, ಭರತ್ ಮುನಿ 7ನೇ ಶತಮಾನದಾಗ ನಾಟ್ಯಶಾಸ್ತ್ರ ಬರ್ದ ಆತ. ಆಮೇಲೆ ಮತಂಗ ಮುನಿ 8ನೇ ಶತಮಾನದಾಗ ಇದ್ದ, ಆತ ಬೃಹದ್ದೇಶ ಬರ್ದ. ಶಾರಂಗದೇವ 13ನೇ ಶತಮಾನದಲ್ಲಿ ಸಂಗೀತ ರತ್ನಾಕರ ಅಂತ ಬುಕ್ ಬರ್ದ. ಈ ಎಲ್ಲ ಬುಕ್ಗಳಲ್ಲಿ ಏನಪ್ಪ ಅಂದ್ರೆ ಸಾರಣಾ ಚತುಷ್ಟಾಯಿ ಬಗ್ಗೆ ವಿವರವಾಗಿ ಬರೆದಿದ್ದಾರೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ ಚತುಷ್ಟಾಯಿ, ಸಾರಣಾ ಚತುಷ್ಟಾಯಿ ಅಂದ್ರೆ ಆಗಿನ ಟೈಮ್ದಾಗ ನಮ್ಮ ಸಂಗೀತ ಪೂರ್ವಜರು, ನಮ್ಮ ಸಂಗೀತ ಪಂಡಿತರು, ನಮ್ಮ ಸಂಗೀತ ಇಂಜಿನಿಯರ್ಸು, ನಮ್ಮ ಸಂಗೀತ ವಿಜ್ಞಾನಿಗಳು ಸಂಗೀತ ಸ್ವರಗಳನ್ನು ಹೆಂಗೆ ಕಂಡು ಹಿಡಿಬೇಕು ಅವರು? ಅದಕ್ಕೆ ಅವರೆಲ್ಲ ಬೇರೆ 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 ನಮೂನೆಯ ವಿಚಾರ ಮಾಡಿ, ಅದು ಮಾಡಿ, ಇದು ಮಾಡಿ ಕೊನೆಗೆ ಸಾರಣಾ ಚತುಷ್ಟಾಯಿ ಅನ್ನುವಂಥ ಪ್ರಯೋಗ ಸಂಗೀತದ ಮ್ಯಾಗ ಮಾಡಿ ಆವಾಗ ಈ ಎಲ್ಲ ಸ್ವರಗಳನ್ನು, ಶ್ರುತಿಗಳನ್ನು, ಆಮೇಲೆ ಸ ಲಿಂತ್ರ ರೇ ಎಷ್ಟು ದೂರ ಇರಬೇಕು, ರೇ ಲಿಂತ್ರ ಗ ಎಷ್ಟು ದೂರ ಇರಬೇಕು, ಅದನ್ನು ಲೆಕ್ಕ ಹಾಕಿ ಮಾಡಿದಂಥ ಕೆಲಸ ಇದು ನಮ್ಮ ಪೂರ್ವಜರಿಂದ ಮಾತ್ರ ಸಾಧ್ಯ. ಈಗ ನಾವು ಸರಳಾಗಿ ಸರಿಗಮ ಪದನಿಸ ಅಂತ ನಾವು ಅಂತೇವಿ, that is different. But ಇದನ್ನ ಒಂದು ಕಾಲಕ್ಕೆ ಕಂಡು ಹಿಡಿಬೇಕಾದ್ರೆ ಅವ್ರಿಗೆ ಎಷ್ಟು ತ್ರಾಸಾಗಿರಬೇಕು ಅಥವಾ ಅವ್ರು ಎಷ್ಟು ಚಿಂತನ ಮಂಥನ ಮಾಡಿರಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಇದಕ್ಕೆ ನಾವು ಏನಂತೀವಿ, ಸಾರಣಾ ಚತುಷ್ಟಾಯಿ ಅಂತ ಹೇಳ್ತಾ ನಾವು ಮುಂದಿನ ಎಪಿಸೋಡ್ನಲ್ಲಿ ವಿವರವಾಗಿ ಡೀಟೇಲಾಗಿ ಈ 4 ಸಾರಣಾ ಚತುಷ್ಟಾಯಿದು ಅದ್ರದ್ದು ಏನದಲ್ಲ ಡೀಟೇಲಾಗಿ ನಾನು ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ ಅಂತ ಹೇಳ್ತಾ ನಾವು ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you very much.